ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧಿಯವರು ಈ ದೇಶದ ಯುವಕರಿಗೆ ಮತ್ತು ನಾಯಕರುಗಳನ್ನ ತಯಾರು ಮಾಡಲಿಕ್ಕೆ ಒಬ್ಬ ದೊಡ್ಡ ಕ್ರಾಂತಿಕಾರಿ ನಾಯಕ. ಆತನ ಜನ್ಮದಿನವನ್ನ ನಾವೆಲ್ಲ ಬಹಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಾನು ಬೆಂಗಳೂರು ನಗರದ ಮಂತ್ರಿ ಆದ ಮೇಲೆ ನನ್ನ ಡಿಕ್ಷನರಿ ಗ್ರಾಂಟ್ನಲ್ಲಿ ಮೊದಲನೆಯ ಸಹಿ ಬಿದ್ದಿದ್ದು ಈ ಪುತ್ಥಳಿಯನ್ನ ಹೊಸದಾಗಿ ಮಾಡೋಂಥದ್ದು. ಮತ್ತು ದಿನೇಶ್ ಗುಂಡೂರಾಯರು ಅವರ ಕ್ಷೇತ್ರದ ಸಿಗ್ನಲ್ ಫ್ರೀ ಕಾರಿಡಾರ್ ಅನ್ನ ರಾಜೀವ್ ಗಾಂಧಿ ಅವರ ಹೆಸರಿಡಬೇಕು ಅಂತ ಹೇಳಿ ಅವರು ಪ್ರಪೋಸ್ ಮಾಡಿ ಇದನ್ನ ನಾವೀಗಾಗಲೇ ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಕೈಯಲ್ಲಿ, ಮುಖ್ಯಮಂತ್ರಿಗಳ ಕೈಯಲ್ಲಿ ಇದನ್ನ ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ದೇವೆ. ಪ್ರತಿ ವರ್ಷ ಬೆಂಗಳೂರು ನಗರ ಕಾರ್ಪೊರೇಷನ್ ಈ ಕಾರ್ಯಕ್ರಮವನ್ನು ನಡೆಸುವಂತ ಒಂದು ಆದೇಶ ಕೂಡ ನಾನು ಮಾಡ್ತಾ ಇದ್ದೀನಿ. ಸೊ ನಾವೆಲ್ಲ ಬಂದು ಬಹಳ ಸಂತೋಷದಿಂದ ಈ ಪುತ್ಥಳಿ ಬಹಳ ಮೊದಲಿಂದನೂ ಇತ್ತು, ಆದ್ರೆ ಇದು ಸ್ವಲ್ಪ ಹೊಸದಾಗಿ ನಾವು ಮಾಡಿದ್ದೇವೆ. ರಾಜೀವ್ ಗಾಂಧಿ ಅವರು ನಮಗೆ ಕೊಟ್ಟಂತ, ಯುವಕರು ಕೊಟ್ಟಂತ ಶಕ್ತಿ, ಹೊಸ ಪೀಳಿಗೆಗೆ ಮತದಾನದ ಹಕ್ಕು, Panchayat Raj 73rd 74th amendment ಮತ್ತು ಈ ಟೆಲಿಫೋನ್ ಕ್ರಾಂತಿ ಏನಿದೆಯಲ್ಲ, ಎಲ್ಲರ ಕೈಯಲ್ಲೂ ಎರಡು ಫೋನ್, ಮೂರು ಮೂರು ಫೋನ್ ಇದೆಯಲ್ಲ, ಇದು ಈ ದೇಶಕ್ಕೆ ತಂದದ್ದು ರಾಜೀವ್ ಗಾಂಧಿ ಅವರು. ಹಂಗೆ ಪ್ರತಿಯೊಬ್ಬ ನಾಗರಿಕ ಯಾರು IT BT ಈ ಟೆಲಿಫೋನ್ ಕ್ರಾಂತಿ ನಾಯಕತ್ವ ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ ಬೆಳೆದಿದ್ದಾರೆ, ಇದನ್ನ ನೆನೆಸ್ಕೊಳ್ಬೇಕಾದ್ದು, ನಾವೆಲ್ಲ ಸ್ಮರಿಸ್ಕೊಳ್ಬೇಕಾದ್ದು ರಾಜೀವ್ ಗಾಂಧಿಯವರ ಹೃದಯ ಶ್ರೀಮಂತಿಕೆ. ಆವತ್ತಿನ ಕಾಲದಲ್ಲಿ ಅವರು ಈ ದೇಶಕ್ಕೆ ಮಾಡಿದಂತ ತ್ಯಾಗ, ಇಡೀ ಕುಟುಂಬ ಈ ದೇಶದ ಐಕ್ಯತೆ, ಸಮಗ್ರತೆ ಮತ್ತು ಶಾಂತಿಗೋಸ್ಕರ ಅವರೇ ತ್ಯಾಗ ಮಾಡಿದ್ದಾರೆ. ಅದನ್ನೆಲ್ಲ ಕೂಡ ನಾವು ಸ್ಮರಿಸಿಕೊಂಡು ಅವರು ಏನು ನಮ್ಗೊಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅದರಲ್ಲಿ ನಾವೆಲ್ಲ ಹೆಜ್ಜೆ.
ಸರ್, ಕುಮಾರಸ್ವಾಮಿ ವಿರುದ್ಧ ಮತ್ತೊಮ್ಮೆ ದೋಷಾರೋಪ ಪಟ್ಟಿ ಸಲ್ಲಿಸಲು ಎಸ್ಐಟಿ ನಿನ್ನೆ ಅಷ್ಟೇ ರಾಜ್ಯಪಾಲರು ಮತ್ತೊಮ್ಮೆ ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದೆ. Siddaramaiah ಅವರ ವಿಚಾರವಾಗಿ ರಿಯಾಕ್ಟ್ ಮಾಡಿದಂತ ರಾಜ್ಯಪಾಲರು ಇದ್ರಲ್ಲಿ ರಿಯಾಕ್ಟ್ ಮಾಡ್ತಾರ ಅಂತ?
ನನಗೆ ಗೊತ್ತಿಲ್ಲಮ್ಮ, ನಾನು ರಾಜ್ಯಪಾಲರಿಗೂ ಸ್ಪೋಕ್ಸ್ಮನ್ ಅಲ್ಲ, ಲೋಕಾಯುಕ್ತಕ್ಕೂ ಸ್ಪೋಕ್ಸ್ಮನ್ ಅಲ್ಲ, ನಾನೆಲ್ಲರೂ ಕಾಂಗ್ರೆಸ್ ಪಾರ್ಟಿ ಸ್ಪೋಕ್ಸ್ಮನ್.
ಏನಾರಿದ್ರೆ ವಿಚಾರ ತಿಳ್ಕೊಂಡು ನಾನು ಮಾತಾಡ್ತೀನಿ.
ಸರ್, ನಾಳೆ ಪ್ರತಿಭಟನೆ ಮಾಡ್ತಾರಂತೆ.
ಸರ್, ಗುರುವಾರ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ ಸರ್ ಬಿಜೆಪಿ.
ಗುರುವಾರ ರಾಜ್ಯಾದ್ಯಂತ
ಯಾರು
ರಾಜ್ಯಪಾಲರನ್ನ ನಿಂದನೆ ಬಿಜೆಪಿ ಅವರು
ಬಿಜೆಪಿ ನಿಂದನೆ ಮಾಡಿದ
ರಾಜ್ಯಪಾಲರನ್ನ ಕಾಂಗ್ರೆಸ್ ನಿಂದಿಸಿದೆ ಅಂತ.
ನಿಂದನೆ ಮಾಡಿದ ಜೊತೆಗೆ ಬಾಂಗ್ಲಾದೇಶಿ ಮಾತು.
ಕಾಂಗ್ರೆಸ್ ಅಂತೇಳಿ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದೆ.
ಅವ್ರನ್ನ ದುರುಪಯೋಗ ಮಾಡ್ಕೊಳ್ತಾ ಇದಾರಲ್ಲ, ಸಂವಿಧಾನ ದುರುಪಯೋಗ ಮಾಡ್ಕೊಳ್ತಾ ಇದಾರೆ, ಪ್ರಜಾಪ್ರಭುತ್ವಕ್ಕೂ ಮಾರ್ಕ ತರ್ತಾ ಇದ್ದಾರೆ. ಅದಕ್ಕೆ ಅವರು ಪೂರಕವಾಗಿ ಈಗ ಅವರೇ ಅವರ ಪಕ್ಷದ ಏಜೆಂಟ್ ಆಗಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಇವರ ಸಾಕ್ಷಿ.
ಸರ್, ಮಂಗಳೂರಲ್ಲಿ ಮೂರು ಜನ ಕಾರ್ಯಕರ್ತರನ್ನ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.